ಬನದಕೊಪ್ಪ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ಇದು ನಿಮಗೆ ಪ್ರಥಮ ಕರೆ.
ಈ ಕಡೆ ಬರ್ತೀರಿ.
ನೀವು ಬರುವಾಗ ಐದು ಒರಿಜಿನಲ್ ಆಧಾರ್ ಕಾರ್ಡ್ ತರತಕ್ಕದ್ದು. ಆಟಗಾರರ ಗಮನಕ್ಕೆ, ನಾಡಕಲಸಿ ವರ್ಸಸ್ ಹನುಮಾನ್ ಬಾಯ್ಸ್ ಬನದಕೊಪ್ಪ. ಆದಷ್ಟು ಬೇಗ, ಇದು ನಿಮಗೆ ದ್ವಿತೀಯ ಕರೆ. ದಾಳಿಯಲ್ಲಿ ಅಂಕ ಸಂಖ್ಯೆ ಡಬಲ್ ಫೈವ್, ಸಿದ್ದಾಪುರ ತಾಲೂಕಿನ ಸುಂಕತ್ತಿ ಮೂಲದ ಎನ್ಕೌಂಟರ್ ದಯಾ ನಾಯ್ಕ. ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಸುಂದರ ಜೀವ. ಎರಡು ಅಂಕದ ಮೂಲಕ ಖಾತೆ ಆರಂಭಗೊಂಡಿದೆ. Two points. ಒಂದರ ಮೊತ್ತ ಜೆರ್ಸಿ ನಂಬರ್ ಹದಿನಾಲ್ಕರ ಪ್ರತಿಭೆ ಟಚ್ ಮಾಡುವ ಪ್ರಯತ್ನ. ಏಕಾಂಗಿ ಪ್ರಯತ್ನದಲ್ಲಿ ಮತ್ತೊಂದು ಅಂಕದ ಮೂಲಕ ಈ ಒಂದು ಹೈ ವೋಲ್ಟೇಜ್ ಪಂದ್ಯವನ್ನು ನಾಳೆ ಮನೆಯಲ್ಲೇ ಕೂತು ನೋಡಬಹುದು ಯೂಟ್ಯೂಬ್ ನಲ್ಲಿ Mouna creation. ಮತ್ತೆ ದಾಳಿಯಲ್ಲಿ ದಯಾ. ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಸುಂದರ ಜೀವ. ಬೋನಸ್ಗಾಗಿ ಸೆಣಸಾಟ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ.
Four one.
ನಾಲ್ಕು ಒಂದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಬಗ್ಗಿ ಮಾಡುವ ಪ್ರಯತ್ನದಲ್ಲಿ ಪ್ರಸನ್ನ.
ಹಾಂ ಹಾಂ ಪ್ರಸನ್ನ ಅವನು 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 ಹಾಂ.
ಶಶಾಂಕ್.
ಹಾಂ, ಅಲ್ಲ, ಎಸ್ ಡಿ ವಿ ಎಸ್ ಇದು ಶಿವಮೊಗ್ಗ. ಶಶಾಂಕ ಶಿವಮೊಗ್ಗದವನು ಅವನು. ಹಾಂ, ಅವಲ್ಲ.
ತಂಡದ ಅಂಕಗಳು
ಇವನ್ ಪ್ರಸನ್ನ.
ಮೂರು ನಾಲ್ಕರಲ್ಲಿ ಒಂದಂಕದ ಮುನ್ನಡೆ, ತ್ರೀ ಫೋರ್.
ಹ್ಞೂ
ತಡಗಳದು ನೀವೇ ಮಾಡಿದ್ದೀರಾ?
ಹ್ಞೂ ಹ್ಞೂ ಜೂನ್ ಜೂನ್ ಅವ್ನು ಸೆವೆಂಟಿ ಒನ್ ಇದ್ರಲ್ಲ ಆಡಿ.
ಜೆರ್ಸಿ ನಂಬರ್ ಹದಿನಾಲ್ಕರ ಆಟಗಾರ, ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದ ಪ್ರಸನ್ನ ಈ ಬಾರಿ ಮತ್ತೆ. ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ ಹನುಮಾನ್ ಬಾಯ್ಸ್ ಬನದಕೊಪ್ಪ ವರ್ಸಸ್ ನಾಟಕಲಸಿ. ಎರಡು ತಂಡದ ಆಟಗಾರರ, ಇದು ನಿಮಗೆ ಅಂತಿಮ ಕರೆ. ಇಷ್ಟು ಬೇಗ ರೆಡಿಯಾಗಿರಬೇಕು. ದಾಳಿಯಲ್ಲಿ ದಿಲೀಪ.
ವಾಪಸಾತಿಯನ್ನು ಪಡೆದುಕೊಂಡ್ರು. ಮತ್ತೆ ಪ್ರಸನ್ನ.
ವಸಂತ.
ಜೆರ್ಸಿ ನಂಬರ್ ಹದಿನಾಲ್ಕರ ಆಟಗಾರನಾಗಿ
ವಸಂತ. ವಸಂತ.
ನಾಲ್ಕು ಜನ ಆಟಗಾರರ ನಡುವೆ ಟೂ ಟಚ್ ಮಾಡುವ ಪ್ರಯತ್ನದಲ್ಲಿ ರೈಟ್ನಲ್ಲಿ ದಿಲೀಪ್. ವಾಪಸಾತಿ. ಮತ್ತೆ ದಾಳಿಯಲ್ಲಿ third raid. It's a do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. Do or die ರೀತಿಗೆ ಕರ್ನಾಟಕ ರಾಜ್ಯ ತಂಡದಲ್ಲಿ ಆಡಿರುವಂತಹ ಹೆಮ್ಮೆಯ ಆಟಗಾರ ಪ್ರಸನ್ನ ಈ ಬಾರಿ ಮತ್ತೊಂದು ಅಂಕದ ಮೂಲಕ ಮತ್ತೆ third raid. It's a do or die. ಕರೋ ಯಾ ಮರೋ, ಯಾ ಕರೋ ಯಾ. ಆಟಗಾರನಿಗೆ ಅಗ್ನಿ ಪರೀಕ್ಷೆ, ಮಾಡು ಇಲ್ಲವ ಮಡಿ. ಎಸ್, ಒಂದಡ ಟೂ ಪಾಯಿಂಟ್ಸ್. ನೀ ಕೊಡೆ ನಾ ಬಿಡೆ, ನೀ ಕೊಡೆ ನಾ ಬಿಡೆ. ಎರಡಂಕ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಆರು ನಾಲ್ಕರಲ್ಲಿ ಸಿಕ್ಸ್ ಫೋರ್ ಪ್ರಸನ್ನ ರಾಮೇಶ್ವರ ಬ್ರದರ್ಸ್ ತಂಡದ ಅನುಭವಿ ಆಟಗಾರ, ಐಕಾನ್ ತಾರ. ಮತ್ತೆ ದಾಳಿಯಲ್ಲಿ ದಯಾ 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 ಚುರುಕಿನ ಪ್ರತಿಭಾ. ಅನುಭವಿ ಆಟಗಾರ, ಹೆಸರಾಂತ ಆಟಗಾರ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಮುಖೇನ ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. ಮತ್ತೆ ದಾಳಿಯಲ್ಲಿ ಪ್ರಸನ್ನ ಜೆರ್ಸಿ ನಂಬರ್ ಹದಿನಾಲ್ಕರ ಆಟಗಾರ.
ಅಣ್ಣ, ಸ್ಕೋರ್.
ಈ ಪಂದ್ಯ ಮುಗಿದ ಮೇಲೆ ಹನುಮಾನ್ ಬಾಯ್ಸ್ ಬನದಕೊಪ್ಪ ವರ್ಸಸ್ ನಾಡಕಲಸಿ. ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಿ. ಇದು ನಿಮಗೆ ಅಂತಿಮ ಕರೆ. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಕೋರ್ಟ್ ಚೇಂಜ್. ತಂಡದ ಅಂಕಗಳು ಎಂಟು ಐದು.
ವಸಂತ, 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 ವಸಂತ.
Shashanka ಶಿವಮೊಗ್ಗದನು ಸೆವೆಂಟಿ ಒನ್ ಸೀನಿಯರ್ ನ್ಯಾಷನಲ್ ಇದ್ರ ಆಡ್ಯಾನ ಅವನು ಈ ಸರಿ ಈ ಸರಿ ಹಾಂ ಶಶಾಂಕ.
Shivamogga.
ಹಾಂ, ಇವನು ಇವನು ಉತ್ತರ ಕನ್ನಡ ಜಿಲ್ಲಾ ಟೀಮ್ ಇದನ್ನ ಇದರಲ್ಲಿದ್ದವನು.
ಅದೇ ಅದೇ.
ಹಾಂ. ಅದೇ ಸೆವೆಂಟಿ ಒನ್.
ಮುಂದಿನ ಪಂದ್ಯಾಟಕ್ಕಾಗಿ ಹನುಮಾನ್ ಬಾಯ್ಸ್ ಬನದಕೊಪ್ಪ ವರ್ಸಸ್ ನಾಟಕಲಸಿ ಎರಡು ತಂಡದ ಆಟಗಾರರ ಆದಷ್ಟು ಬೇಗ ಇದರ ಬಗ್ಗೆ ಮತ್ತೆ ಮತ್ತೆ ಅಂತಿಮ ಕರ ಕಾಲ್ ಮಾಡಿ ಮಾಡಿ ಈಗ ಕರೆನ್ಸಿಯನ್ನು ಖಾಲಿ ಆಯ್ತು. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿರಬೇಕು. ಸ್ವಂತ ದಾಳಿಯಲ್ಲಿ ದಯ. ಸ್ವಂತ ದಯನ ಬಂಧನವಾಗಿದೆ. ಸುಲಭವಾದ ಟ್ಯಾಕಲ್ ಕೂಡ. Six eight. ರೈಟ್ನಲ್ಲಿ ಪ್ರಸನ್ನ. ಈಗಾಗಲೇ ಸದ್ಯ ನಡೆ- ನಡೆದಂತ ಕೋಲಾರದ ಪಂದ್ಯಾಟದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪರವಾಗಿ ಆಡಿದಂತ ಹೆಮ್ಮೆಯ ಆಟಗಾರ ಪ್ರಸನ್ನ ಈ ಬಾರಿ ಮತ್ತೆ ಚುರುಕಿನ ಪ್ರತಿಭೆ ಪ್ರಸನ್ನ. ಜೀವ ಹುಟ್ಟಿದ್ದು ನಿಜ ಒಪ್ಪಿಕೊಂಡ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಏಳು ಎಂಟು, ಸೆವೆನ್ ಏಟ್. ರೈಟ್ನಲ್ಲಿ ಎದ ಸಂಖ್ಯೆ ಹನ್ನೆರಡರ ಶಶಾಂಕ್ ಶಿವಮೊಗ್ಗ. ಎಸ್, ಮಲೆನಾಡಿನ ಹೆಸರಾಂತ ಆಟಗಾರ ಶಶಾಂಕ್ ಈ ಬಾರಿ ರೈಟ್ನಲ್ಲಿ ಮತ್ತೆ ನಾಲ್ಕು ಜನ ಆಟಗಾರರ ನಡುವೆ. ಎನ್ಸಿ ಗೆಣಸಿನ ಕುಣಿ ಅಂಕಣದಲ್ಲಿ ಮತ್ತೊಂದು ತುರ್ತು ಸಮಯ. Rameshwara brothers seven ten in favour of N C Genasinakuni. Eleven seven.
ಲೆವೆನ್ ಯಾರ್ದು?
ಮತದಾಳಲ್ಲಿ ಪ್ರಸನ್ನ ಚುರುಕಿನ ಆಟಗಾರ ಈಗಾಗಲೇ ಮತ್ತೆ ಎರಡು ಅಂಕದ ಸೇರ್ಪಡೆಯಾಗ್ತಾ ಇದೆ. ಒಂಬತ್ತು ಹನ್ನೊಂದರಲ್ಲಿ ನೈನ್ ಲೆವೆನ್, ಎರಡೇ ಎರಡು ಅಂಕದ ಮುನ್ನಡೆ. ಶಿವಮೊಗ್ಗ ಕಂಡಂತ ಹೆಸರಾಂತ ಆಟಗಾರ ಒಂದೆಡೆ ಶಶಾಂಕ. ಆ ಕಡೆ ಶಶಾಂಕ್ ಮುಲ್ಕಿ ಆದರೆ ಈ ಕಡೆ ಶಿವಮೊಗ್ಗದ ಶಶಾಂಕ. ಅಫಿಷಿಯಲ್ ಟೈಮ್ ಔಟ್ ತಪ್ಪುಕೊಂಡು ಬರ್ತಾ ಇಲ್ಲ. ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ, ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ, ಯಾವುದೇ ತಪ್ಪು ಮಾಡಲಿಲ್ಲ ನಮ್ಮ ಆಟಗಾರ. ಮತ್ತೆ ದಾಳಿಯಲ್ಲಿ ಗಣಪ, ಜೆರ್ಸಿ ನಂಬರ್ ಝೀರೋ ಊರರ ಆಟಗಾರ. ತಂಡದ ಅಂಕಗಳು ಹನ್ನೊಂದು ಒಂಬತ್ತು, ಎರಡಂಕದ ಮುನ್ನಡೆ. ಎನ್ಸಿ ಗೆಣಸಿನಕುಣಿ two point lead, eleven nine. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ ನೂರ ಎಂಬತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಒಂಬತ್ತು ಹನ್ನೊಂದು. ಮುಂದಿನ ಪಂದ್ಯಾಟಕ್ಕಾಗಿ ಹನುಮಾನ್ ಬಾಯ್ಸ್ ಬನದಕೊಪ್ಪ ವರ್ಸಸ್ ನಾಡಕಲಸಿ. ಬೋನಸ್ ಅಂಕದ ಮೂಲಕ ಒಂಬತ್ತು ಹನ್ನೆರಡರಲ್ಲಿ ತೀರ್ಪುಗಾರರ ತೀರ್ಮಾನವೇ ಅಂತಿಮ. ಆಟಗಾರರ ದಯವಿಟ್ಟು ಕರೆಸಬೇಕು. ಈ ಪಂದ್ಯದಲ್ಲಿ ಹೈಕೋರ್ಟ್ ತೀರ್ಪು ಒಂದೇ, ನಮ್ಮ ಬನದಕೊಪ್ಪಕ್ಕೆ ಬಂದಿರುವಂತಹ ತೀರ್ಪುಗಾರರ ತೀರ್ಪು ಒಂದೇ, ಎರಡು ಒಂದೇ. ಮತ್ತೆ ದಾಳಿಯಲ್ಲಿ ಪ್ರಸನ್ನ. ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. As Prasanna as raider out ಎಂದು ಘೋಷಣೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ದಯವಿಟ್ಟು ಸಾಕು. ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ದಯವಿಟ್ಟು ಸಹಕರಿಸಬೇಕು ಆಟಗಾರರು. ಹತ್ತು ಹನ್ನೆರಡು, ಎರಡಂಕದ ಮುನ್ನಡೆ. ಎನ್ಸಿ ಗೆಣಸಿನಕುಣಿ two point lead. Rameshwara brothers ಹತ್ತು. ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. Last two minutes.
Point ಹಾಕ್ದ್ರಣ್ಣ?
ಹನ್ನೊಂದು ಹನ್ನೆರಡು.
ಹನ್ನೊಂದು ಹನ್ನೆರಡು, ಒಂಬತ್ತು ಹನ್ನೆರಡು ಐತಿ.
ಹನ್ನೊಂದು ಹನ್ನೆರಡು, ಒಂದೇ ಒಂದು ಅಂಕದ ಮುನ್ನಡೆ ಎನ್ ಸಿ ಗೆಣಸಿನ ಕುಣಿ. One point lead. ಹನ್ನೊಂದು ಹನ್ನೆರಡು, ಹನ್ನೊಂದು ಹನ್ನೆರಡರಲ್ಲಿ one plus two three point online three. ಹದಿನಾಲ್ಕು ಹನ್ನೆರಡು, ಎರಡು ಅಂಕದ ಮುನ್ನಡೆ ರಾಮೇಶ್ವರ ಬ್ರದರ್ಸ್.
ಇಲ್ಲ ಇಲ್ಲ, ಕ್ರಾಸ್ ಆಗಿಲ್ಲ, ಕ್ರಾಸ್ ಆಗಿಲ್ಲ.
ನಾಲ್ಕು, ಒಂದು ಅಂಕದ ಮುನ್ನಡೆ ಎನ್ ಸಿ ಗೆಣಸಿನ ಕುಣಿ. ಹದಿನೈದು, ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ಒನ್ ಮಿನಿಟ್ಸ್. ಟಚ್ ಮಾಡುವ ಪ್ರಯತ್ನದಲ್ಲಿ ಸ್ಪಂದನಾಳಿಯಲ್ಲಿ ಬೋನಸ್ ಪ್ಲಸ್ ಟಚ್ ಪಾಯಿಂಟ್. ದಯವಿಟ್ಟು ತೀರ್ಪುಗಾರರಿದ್ದಾರೆ. ಹದಿನಾರು ಹದಿನೈದು.
ಒಂದೇ ಪಾಯಿಂಟ್.
ಹದಿನಾಲ್ಕು ಹದಿನೈದು ಆಗಿತ್ತು, ಈಗ ಬೋನಸ್ ಮತ್ತೆ ಟಚ್. ಹದಿನಾರು ಹದಿನೈದು. ಒಂದು ನಿಮಿಷದ ಘೋಷಣೆ ಆಗಿದೆ, ಈಗಾಗಲೇ ತಿಳಿಸಿದ್ದೇವೆ. ಆಟಗಾರರು ಹಿಂದಿನ ದಾಳಿಯಲ್ಲೇ ಹೇಳಿದ್ದೇವೆ, ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ ಅಂತ ಹೇಳಿ. ಹದಿನಾರು ಹದಿನೈದು, ಒಂದು ಅಂಕದ ಮುನ್ನಡೆ ರಾಮೇಶ್ವರ ಬ್ರದರ್ಸ್. ಹದಿನಾರು, ಎನ್ ಸಿ ಗೆಣಸಿನ ಕುಣಿ ಹದಿನೈದರಲ್ಲಿ. ಹದಿನಾರು ಹದಿನೈದರಲ್ಲಿ ಈಗಾಗಲೇ ಈಗ ಮತ್ತೆ ನಾಲ್ಕು ಅಂಕ ಆಗುವ ಸಾಧ್ಯತೆ. ಫೋರ್ ಪಾಯಿಂಟ್ಸ್.
ಹತ್ತೊಂಬತ್ತು ಹದಿನಾರು.
ಹತ್ತೊಂಬತ್ತು ಹದಿನಾರು, ಹತ್ತೊಂಬತ್ತು ಹದಿನಾರು in favour of N C ಗೆಣಸಿನ ಕುಣಿ. ಹತ್ತೊಂಬತ್ತು ಹದಿನಾರರಲ್ಲಿ ಮುಂದಿನ ಪಂದ್ಯಾಟಕ್ಕಾಗಿ ನಾಡಕಲ್ಸಿ ವರ್ಸಸ್ ಹನುಮಾನ್ ಬಾಯ್ಸ್ ಬನದಕೊಪ್ಪ. ಆದಷ್ಟು ಬೇಗ ರೆಡಿ ಆಗಿರಬೇಕು. ತಿರುಮಲ ಸುತವಾದ ಟ್ಯಾಕಲ್ ಆಗ್ತಾ ಇದೆ. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ tackle point. One plus two three. ತಂಡದ ಅಂಕಗಳು ಹದಿನೇಳು ಇಪ್ಪತ್ತೆರಡು.
ಇಪ್ಪತ್ತೆರಡು.
ಇಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಒಂದ್.